ಇವತ್ತು ನಾನು ನಿಮಗೆಲ್ಲ ಒಂದು ಕತೆ ಹೇಳ್ತೀನಿ. ಕತೆ ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಏನಂದರೆ, ಕತೆಯ ಶೀರ್ಷಿಕೆ ಏನಂದರೆ, ಮೈಗಳ್ಳ ಕತ್ತೆಗೆ ಬುದ್ಧಿ ಕಲಿಸಿದ ಮಾಲೀಕ ಅಂತ. ಒಂದು ಊರಿನಲ್ಲಿ ಒಬ್ಬ ರಾಜು ಅನ್ನೋ ವ್ಯಕ್ತಿ ಇದ್ದ. ಅವನು ಏನು ಮಾಡ್ತಿದ್ನಂದರೆ, ಉಪ್ಪಿನ ಮಾರಾಟ ಮಾಡಿ ಜೀವನವನ್ನು ನಡೆಸ್ತಿದ್ದ. ಅವನು ದಿನ ಸಂತೆಗೆ ಕತ್ತೆಯ ಮೇಲೆ ಉಪ್ಪಿನ ಚೀಲವನ್ನು ಏರ್ಕೊಂಡು ಸಂತೆಗೆ ಹೋಗ್ತಿದ್ದ. ಸಂತೆಗೆ ಹೋಗಬೇಕಾದ್ರೆ ಮಧ್ಯದಲ್ಲಿ ದಾರಿಯಲ್ಲಿ ಒಂದು ಹಳ್ಳ ಇತ್ತು. ಆ ಹಳ್ಳವನ್ನು ದಾಟ್ಕೊಂಡು ಹೋಗಬೇಕಾಗಿತ್ತು. ದಿನಾಲು ಹೀಗೆ ರಾಜು ಕತ್ತೆಯನ್ನು ಹೊಡ್ಕೊಂಡೋಗಿ ಕತ್ತೆ ಮೇಲೆ ಉಪ್ಪಿನ ಚೀಲ ಏರ್ಕೊಂಡು ಸಂತೆಗೆ ಹೋಗಿ ಮಾರಾಟ ಮಾಡಿ ಬರ್ತಿದ್ದ. ಆದ್ದರಿಂದ ಬಂದ ಲಾಭದಿಂದ ಅವನು ತನ್ನ ಜೀವನವನ್ನು ನಡೆಸ್ತಿದ್ದ. ಒಂದಿನ ಹೀಗೆ ಹೋಗ್ತಿರ್ಬೇಕಾದ್ರೆ ಕತ್ತೆ ಉಪ್ಪಿನ ಚೀಲ ಹೊತ್ಕೊಂಡಿತ್ತಲ್ಲ, ಅಕಸ್ಮಾತ್ ಕಾಲ್ಜಾರಿ ಏನು ಮಾಡ್ತದು, ಹಳ್ಳದಲ್ಲಿ ಕಾಲ್ಜಾರಿ ಮುಳುಗಿತು. ಮುಳುಗಿದಾಗ ಆಗ ನೀರಿನಲ್ಲಿ ಉಪ್ಪು ಸಹಜವಾಗಿ ಕರಗತೊಡಗಿತು. ಉಪ್ಪು ಕರಗಿ ಕರಗಿ ಅರ್ಧಕ್ಕಿಂತಲೂ ಜಾಸ್ತಿ ಕರಗೋಯ್ತು. ಆಗ ಕತ್ತೆ ನಿಧಾನವಾಗಿ ಸಾವರಿಸ್ಕೊಂಡು ಮೇಲಕ್ಕೆ ಎದ್ದಿತು. ಎದ್ದ ನಂತರ ನೋಡ್ತದ, ಅದರ ಮೈ ಮೇಲೆ ಭಾರ ಕಡಿಮೆ ಆಗಿತ್ತು. ಆವಾಗ ಅದು ಒಂದು ಆಲೋಚನೆ ಮಾಡ್ತದ, ಓ, ಈಗ ನೀರಿನಲ್ಲಿ ನಾನು ಮುಳುಗಿದ್ರಿಂದ ಉಪ್ಪೆಲ್ಲ ಕರಗೋಯ್ತು, ನಾನು ಇವತ್ತ ಭಾರವನ್ನು ಹೊರೋದು ತಪ್ಪಿತು ನನಗೆ, ನಾನು ದಿನಾಲೂ ಇದೇ ಒಂದು ತಂತ್ರವನ್ನು ಅನುಸರಣೆ ಮಾಡಬೇಕಂತೇಳಿ ಅದು ಕುತಂತ್ರವನ್ನು ಹೂಡ್ತದ. ಹಿಂಗೆ.
ಮರುದಿನ ಕತ್ತೆಯನ್ನು ಹೊಡ್ಕೊಂಡು ಉಪ್ಪಿನ ಚೀಲ ಏರ್ಕೊಂಡು ಈ ರಾಜವನ್ನು ಸಂತೆಗೆ ಹೊಡ್ಕೊಂಡು ಹೋದ. ದಾರಿಯಲ್ಲಿ ಹಳ್ಳ ಬಂತು. ಅದು ಏನು ಮಾಡ್ತು, ಆ ನೀರನ್ನು ಕಂಡು ಕೂಡಲೇ ಕತ್ತೆ ಡುಬ್ಕನೆ ಮುಳುಗಿತು. ಮುಳುಗಿ ಅದು ಉಪ್ಪು ನೀರಿನಲ್ಲಿ ಕರಗ್ತಾ ಹೋಯಿತು. ಮತ್ತು ಉಪ್ಪೆಲ್ಲ ಕರಗಿದ ನಂತರ ಅದರ ಮೈ ಮೇಲೆಲ್ಲ ಭಾರ ಕಡಿಮೆ ಆಯಿತು. ಆವಾಗ ಇವ ರಾಜು ಅದನ್ನು ಗಮನಿಸಿದ. ಕತ್ತೆ ಒಂದು ಕುತಂತ್ರ ಮಾಡ್ಲಕತ್ತ ಇದು ಬೇಕಂತ, ಅದಕ್ಕೆ ಇದಕ್ಕೆ ಬುದ್ಧಿ ಕಲಿಸ್ಬೇಕು ಸರಿಯಾಗಿ ಅಂತೇಳಿ ಏನು ಮಾಡಿದ್ನಂದರೆ, ಮರುದಿನ ಕತ್ತೆಯ ಮೇಲೆ ಉಪ್ಪಿನ ಚೀಲ ಒರೆಸೋ ಬದಲು ಹತ್ತಿಯ ದೊಡ್ಡ ಮೂಟೆಯನ್ನು ಇಟ್ಟ. ಹತ್ತಿ ಮೂಟೆಯನ್ನು ಇಟ್ಕೊಂಡು ಕತ್ತೆಯನ್ನು ಹೊಡ್ಕೊಂಡು ಸಂತೆಗೆ ಹೋದ. ಎಂದಿನಂತೆ ಹಳ್ಳದ ಸಮೀಪ ಕತ್ತೆ ಹೋಗ್ತಿರುವಾಗ ಕತ್ತೆ ಮತ್ತೆ ಕಾಲು ಜಾರದಂತೆ ನಡೆಸಿ ಡುಬುಕನ ನೀರಿನಲ್ಲಿ ಮುಳುಗಿತು. ಆದರೆ ಉಪ್ಪಾದ್ರೆ ಕರಗಿ ಹೋಗ್ತಿತ್ತು. ಈಗ ಅವನು ರಾಜು ಏನು ಮಾಡ್ಯಾನ, ಇದಕ್ಕೆ ಬುದ್ಧಿ ಕಲಿಸ್ಬೇಕಂತೇಳಿ ಹತ್ತಿ ಮೂಟೆಯನ್ನು ಒರೆಸಿದ್ನಲ್ಲ, ಆ ಹತ್ತಿ ನೀರಿನಲ್ಲಿ ಸಂಪೂರ್ಣವಾಗಿ ನೆನಿತು. ನೆಂದ ಮೇಲೆ ಆ ಹತ್ತಿ ನೀರನ್ನು ಹಿಡಿದಿಟ್ಟುಕೊಳ್ತದಲ್ಲ, ಅದಕ್ಕೆ ಏನಾಯಿತು, ಹತ್ತಿದು ಭಾರ ಅಂದ್ರೆ ವಜನ್ನು ಜಾಸ್ತಿ ಆಯಿತು. ಆವಾಗ ಕತ್ತೆ ಮೇಲೆ ಏಳಕ್ಕೆ ಒದ್ದಾಡಿತು. ಆಗ ಕತ್ತೆಗೆ ಗೊತ್ತಾಯಿತು, ಮಾಲಕನಿಗೆ ನಾನು ಮೋಸ ಮಾಡಿದ್ದಕ್ಕಾಗಿ ನನಗೆ ಇವತ್ತ ಇಂಥ ಉಪಾಯ ಮಾಡಿ ಮಾಲಕ ನನಗೆ ಶಿಕ್ಷೆ ಕೊಟ್ಟು ಬುದ್ಧಿ ಬರುವಂತೆ ಮಾಡಿದ. ಅದಕ್ಕೆ ನಾನು ಇನ್ನೆಂದೂ ಮೈಗಳ್ಳತನ ಕೆಲಸಗಳನ್ನು ನಾನು ಮಾಡಬಾರ್ದು, ಕುತಂತ್ರವನ್ನು ಮಾಡಬಾರ್ದು ಅಂತೇಳಿ ಆವತ್ತಿನಿಂದ ಆ ಒಂದು ಕುತಂತ್ರವನ್ನು ಕತ್ತೆ ಬಿಡ್ತು. ಈ ಕತೆ ಕೇಳಿದ ನಿಮಗೆ ಹೇಗನಿಸ್ತು ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳು.